ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ಮಾರ್ಕೆಟಲ್ಲಿ ಮಾತಾಡ್ತಾ ನಡ್ಕೊಂಡು ಹೋಗ್ತಾ ಇರುವಾಗ ಒಬ್ಬ ರೌಡಿ ಅವಳ ಹಿಂದೆನೇ ಬರ್ತಿರ್ತಾನೆ. ಪಿಸ್ತೂಲನ್ನು ಹಿಂದೆ ಸೊಂಟಕ್ಕೆ ಸಿಕ್ಕಿಸಿಕೊಂಡಿರ್ತಾನೆ. ಆಗ ಭಾರ್ಗವಿಗೆ ಏನೋ ಅನುಮಾನ ಆಗಿ ತಿರುಗಿ ನೋಡ್ತಾಳೆ. ಅವನು ಅವಳನ್ನೇ ನೋಡ್ತಾ ನಿಂತ್ಕೋತಾನೆ. ಯಾರು ನೀನು, ಯಾಕೆ ನನ್ನ ಫಾಲೋ ಮಾಡ್ತಿದ್ಯಾ ಅಂತಾಳೆ ಭಾರ್ಗವಿ. ಆಗ ಅವನು ಮಾತು ಬರಲ್ಲ ನನಗೆ ಅಂತ ಸನ್ನೆ ಮಾಡ್ತಾನೆ. ಹೋ ಸಾರಿ, ಏನು ಬೇಕು ನಿನಗೆ ಅಂತಾಳೆ ಭಾರ್ಗವಿ. ಏನೂ ಬೇಡ ಅಂತಾನೆ. ಸರಿ ಅಂತ ಭಾರ್ಗವಿ ಹೋಗ್ತಾಳೆ. ಆಗ ಅವನು ಕಿಸೆಯಿಂದ ಫೋನ್ ತೆಗೆದು ಕಾಲ್ ಮಾಡಿ, ಸರ್ ಅವಳು ನನ್ನ ನೋಡಿಬಿಟ್ಲು ಸರಿ ಸರ್ ಅಂತ ಕಾಲ್ ಕಟ್ ಮಾಡ್ತಾನೆ. ಈಚೆ ಅರ್ಜುನ್ ಮಾರ್ಕೆಟ್ಗೆ ಓಡಿ ಬಂದು ಭಾರ್ಗವಿಗೆ ಕಾಲ್ ಮಾಡ್ತಾನೆ. ಮತ್ತ್ಯಾಕಯ್ಯ ಫೋನ್ ಮಾಡಿದೆ ಅಂತಾಳೆ ಭಾರ್ಗವಿ. ಮೇಡಮ್ ಎಲ್ಲಿದ್ದೀರಾ ಅಂತಾನೆ ಅರ್ಜುನ್. ಹೇಳ್ತಿದ್ದೀನಲ್ಲ ಇಲ್ಲೇ ಇದ್ದೀನಿ, ಕೆಲಸ ಮುಗಿಸ್ತಾ ಮುಂದಕ್ಕೆ ಹೋಗ್ತಿದ್ದೀನಿ ಅಂತಾಳೆ ಭಾರ್ಗವಿ. ಮೇಡಮ್ ಎಲ್ಲಿದ್ದೀರಾ ಅಲ್ಲೇ ಇರಿ ಅಂತ ಹೇಳಿದ್ನಲ್ಲ ಮೇಡಮ್. ಮೇಡಮ್ ಯಾಕೆ ನನ್ನ ಮಾತನ್ನು ಅರ್ಥ ಮಾಡ್ಕೋತಿಲ್ಲ ಅಂತಾನೆ ಅರ್ಜುನ್. ಲೋ ಪಾರ್ಥ, ನಿಂದ್ಯಾಕೋ ಅತಿಯಾಯಿತು, ತುಂಬ ಕೂಗಾಡಬೇಡ ಅಂತಾಳೆ ಭಾರ್ಗವಿ. ಮೇಡಮ್ ನೀವು ಎಲ್ಲಿದ್ದೀರಾ ಅಲ್ಲೇ ಇರಿ ಅಂತ ಕಾಲ್ ಕಟ್ ಮಾಡ್ತಾನೆ ಅರ್ಜುನ್. ಇವನದಂತೂ ಮುಗಿದೇ ಇರೋ ಗೋಳು ಅಂತ ಭಾರ್ಗವಿ ಅಲ್ಲಿಂದ ಹೋಗ್ತಾಳೆ. ಈಚೆ ಜೆ ಪಿ ಕೂತು ಯೋಚನೆ ಮಾಡ್ತಾ ಇರುವಾಗ ಬೃಂದ ಬರ್ತಾಳೆ. ಹೋ ಬೃಂದ ಬಾ, ನೀನು ಯಾಕಿನ್ನೂ ಬಂದಿಲ್ಲ ಅಂದ್ಕೊಂಡೆ. ಪ್ಲ್ಯಾನ್ ಎಲ್ಲ ಕೈತಪ್ಪಿ ಹೋದ್ಮೇಲೆ ಈಗೇನು ಹೇಳೋಕೆ ಬಂದಿದ್ಯಾ ಬೃಂದ? ಏನೂ ಗೊತ್ತಿಲ್ಲದೆ ಇರೋ ಮುಗ್ದೆ ಥರ ನಿಂತ್ಕೋಬೇಡ ಬೃಂದ. ಮಕ್ಕಳೇ ಮಾಡದೇ ಇರೋ ಕೆಲಸನ ಸೊಸೆ ಮಾಡ್ತಾಳೆ ಅಂತ ನಿನಗೆ ಆ ಜವಾಬ್ದಾರಿ ಕೊಟ್ಟಿದ್ದಕ್ಕೆ ನನಗೆ ಸರಿಯಾಗಿ ಬುದ್ಧಿ ಕಲಿಸ್ದೆ. ಈಗ ಸೋತು ತಲೆ ತಗ್ಸ್ಕೊಂಡು ನಿಂತಿದ್ಯಾ ಅಲ್ವಾ, ನಾಚಿಕೆ ಆಗಲ್ವಾ ನಿನಗೆ? ಈಗ ಹೇಳ್ತೀನಿ ಅಂದ್ಕೊಂಡ್ಯಾ? ನಿನ್ನ ಪ್ಲ್ಯಾನು ಸರಿಯಾಗೇ ಇತ್ತು, ಭಾರ್ಗವಿ ಬಂದೆಲ್ಲ ಹಾಳು ಮಾಡಿದ್ಲು ಅಂತಾರೆ ಜೆ ಪಿ. ನಾನಿನ್ನೂ ಸೋತಿಲ್ಲ ಮಾವ, ಹಾಗೆ ನೀವು ಕೂಡ ಸೋತು ಗೆದ್ದವನೇ ಜಾಣ ಮಾವ. ತಪ್ಪು ನಡೆದಿದ್ದೆ ನಿಜ, ಆದರೆ ಅದನ್ನು ಸರಿ ಮಾಡೋ ಜಾಣ್ಮೆ ಈ ನಿಮ್ಮ ಸೊಸೆಗಿದೆ ಅಂತಾಳೆ ಬೃಂದ. ಮುಂದೇನು ಮಾಡಬೇಕು ಅಂತಿದ್ಯಾ ಅಂತಾರೆ ಜೆ ಪಿ. ಭಾರ್ಗವಿ ಅವಳು ಅಪ್ಪನ ದೇವರು ಅಂತ ಪೂಜೆ ಮಾಡ್ತಾಳೆ. ಅವ್ರು ಹಾಕಿದ ಗೆರೆನ ಅವಳು ದಾಟೋದಿಲ್ಲ. ಆ ಟ್ರಂಪ್ ಕಾರ್ಡನ್ನೇ ನಾವು ಬಳಸ್ಕೋಬೇಕು ಮಾವ. ನಿಮ್ಮ ಹತ್ರನೇ ನೀವು ಇನ್ನೊಂದ್ಸಲ ಕೋರ್ಟ್ಗೆ ಕಾಲಿಡಬಾರ್ದು ಅಂತ ಸೊಕ್ಕಲ್ಲಿ ಮಾತಾಡಿದ್ಲು ಅಲ್ವಾ ಅವಳು, ಇನ್ಯಾವತ್ತೂ ಕೋರ್ಟ್ಗೆ ಕಾಲಿಡಬಾರ್ದು, ಹಾಗೆ ಮಾಡ್ತೀನಿ ಅಂತಾಳೆ ಬೃಂದ. ಆದರೆ ಸಂಧ್ಯಾ ಒಪ್ಪಿ ವಾಪಸ್ ಬರಬೇಕಲ್ಲ ಅಂತಾರೆ ಜೆ ಪಿ. ಬರ್ತಾಳೆ ಮಾವ, ಅವಳನ್ನು ಒಪ್ಪಿಸಿ ಕರ್ಕೊಂಡು ಬರೋ ಗೋವು ನಮ್ಮನೇಲೇ ಒಬ್ಬರು ಇದ್ದಾರೆ ಅಂತಾಳೆ ಬೃಂದ. ನಮ್ಮನೇಲಿ ಅಂತಾರೆ ಜೆ ಪಿ. ಜಯಂತ್ ಮಾವ ಸಂಧ್ಯಾನ ಹತ್ರ ಯಾವಾಗಲೂ ಮಾತಾಡ್ತಿರ್ತಾರೆ, ಅವ್ರು ಹೇಳಿದರೆ ಅವಳು ಕಣ್ಣು ಮುಚ್ಕೊಂಡು ಒಪ್ಕೋತಾಳೆ ಅಂತಾಳೆ ಬೃಂದ. ಏನು ಜಯಂತ ಅಂತಾರೆ ಜೆ ಪಿ. ಆಗ ಜಯಂತ್ ಬಂದು ಏನು ನನ್ನ ಬಗ್ಗೆನೇ ಏನೋ ಮಾತಾಡ್ತಿರೋ ಹಾಗಿದೆ ಅಂತಾರೆ. ನಿನಗೆ ಸ್ವಲ್ಪ ಕೆಲಸ ಇದೆ ಜಯಂತ್, ಹೋಗಿ ಸಂಧ್ಯಾನ ಕರ್ಕೊಂಡು ಬರಬೇಕು ಅಂತಾರೆ ಜೆ ಪಿ. ಖಂಡಿತ ಕರ್ಕೊಂಡು ಬರಲ್ಲ, ಒಂದು ವೇಳೆ ಅವಳೇ ಬರ್ತೀನಿ ಅಂದರು ನಾನೇ ಬೇಡ ಅಂತ ಹೇಳ್ತೀನಿ. ಮದುವೆ ಅಂತೂ ನಿಲ್ಲಿಸೋದಕ್ಕೆ ಆಗಲಿಲ್ಲ, ಪುಣ್ಯ ಭಾರ್ಗವಿ ಬಂದು ಮದುವೆ ನಿಲ್ಲಿಸಿ ಸಂಧ್ಯಾನ ಕಾಪಾಡಿದಾಳೆ. ಈಗ ಮತ್ತೆ ಹೋಗಿ ಈ ನರಕಕ್ಕೆ ಅವಳನ್ನು ಕರ್ಕೊಂಡು ಬರೋದ ಸಾಧ್ಯನೇ ಇಲ್ಲ ಅಂತಾರೆ ಜಯಂತ್. ನೀನು ಹೀಗೆ ಹೇಳ್ತೀಯ ಅಂತ ನನಗೆ ಗೊತ್ತಿತ್ತು, ಆದರೆ ನಿನಗೆ ಏನೋ ಒಂದು ತೋರಿಸಬೇಕು ಸರ್ಪ್ರೈಸ್ ಆಗಿ ಅಂತ ಲ್ಯಾಪ್ಟಾಪ್ನ ಓಪನ್ ಮಾಡಿ ಅದನ್ನು ಬೃಂದ ಕೈಗೆ ಕೊಡ್ತಾರೆ ಜೆ ಪಿ. ಬೃಂದ ಅದರಲ್ಲಿರೋ ಫೋಟೋನ ಜಯಂತ್ಗೆ ತೋರಿಸ್ತಾಳೆ. ಅಲ್ಲಿ ವಿಕ್ಕಿ ರಿತುನ ಕೆನ್ನೆ ಇಟ್ಕೊಂಡಿರೋ ಫೋಟೋ ಇರುತ್ತೆ. ಅದನ್ನು ನೋಡಿ ಜಯಂತ್ ಗಾಬರಿಯಿಂದ, ನನ್ನ ಮಗಳು ನಿನ್ನ ಮಗಳು ಇದ್ದ ಹಾಗೆ ಅಲ್ವಾ ಅಣ್ಣ, ಒಂದು ಕೇಸ್ಗೋಸ್ಕರ ಅವಳ ಮಾನನೇ ಹಾಳು ಮಾಡ್ತೀಯಾ ಅಂತಾರೆ ಜಯಂತ್. ರೀತು ಮೇಲೆ ನನಗೂ ಪ್ರೀತಿ ಮಮಕಾರ ಇದೆ, ಅದಕ್ಕೆ ನಾನಿನ್ನೂ ನಿನ್ನ ಮಾನ ಕಳೆದಿಲ್ಲ, ನಿನ್ನ ಮಾನ ಕಳೆಯುವಂಥ ಪರಿಸ್ಥಿತಿ ನನಗೆ ತರಬೇಡ ನೀನು ಅಂತಾರೆ ಜೆ ಪಿ. ನೆಕ್ಸ್ಟ್ ಫೋಲ್ಡರ್ನಲ್ಲಿ ವಿಡಿಯೋ ಕೂಡ ಇದೆ ಮಾವ, ಆದರೆ ಅದನ್ನು ನೋಡೋ ಧೈರ್ಯ ನಿಮಗಿಲ್ಲ ಅಂತ ಬರೀ ಫೋಟೋ ತೋರಿಸಿದ್ದೀನಿ ಅಷ್ಟೇ ಅಂತಾಳೆ ಬೃಂದ.
ನೀನು ಒಂದು ಹೆಣ್ಣ, ಛೀ ಅಂತಾನೆ ಜಯಂತ್. ಅದಕ್ಕೆ ನಿಮ್ಮ ಹತ್ರ ಕೇಳ್ಕೊತಿರೋದು ಮಾವ, ಒಂದು ಹೆಣ್ಣಿನ ಕಷ್ಟ ಏನು ಅನ್ನೋದು ನನಗೆ ಅರ್ಥ ಆಗುತ್ತೆ. ನೀವು ರೀತು ತಂದೆ, ನಿಮ್ಮ ಕೈಯಾರೆ ಅವಳ ಜೀವನನ ಹಾಳು ಮಾಡಬೇಡಿ, ಸಂಧ್ಯೆನ ಕರ್ಕೊಂಡು ಬನ್ನಿ ಅಂತಾಳೆ ಬೃಂದ. ಸಂಧ್ಯೆನ ಆದಷ್ಟು ಬೇಗ ಕರ್ಕೊಂಡು ಬರಬೇಕು, ಆಗುತ್ತೋ ಇಲ್ವೋ ಅಂತಾರೆ ಜೆ ಪಿ. ಕರ್ಕೊಂಡು ಬರ್ತಾರೆ ಬಿಡಿ ಮಾವ, ವಿಷಯ ಅಂಥದ್ದೇ ಅಲ್ವಾ ಅಂತಾಳೆ ಬೃಂದ. ಜಯಂತ್ ಅಲ್ಲಿಂದ ಹೋಗ್ತಾರೆ. ಈಚೆ ಭಾರ್ಗವಿ ತರಕಾರಿ ನೋಡ್ತಾ ಇರುವಾಗ ಒಬ್ಬಳು ಅವಳ ಹಿಂದೆ ಅವಳ ಮುಂದೆ ಅವಳಿಗೆ ಗನ್ ಹಿಡಿದು ನಿಂತಿರ್ತಾನೆ. ಈಚೆ ಶಕ್ತಿ ಸೋಫಾ ಮೇಲೆ ಕೂತಿರ್ತಾರೆ. ಆಗ ವಿಕ್ಕಿ, ನಿಜವಾಗ್ಲೂ ನೀವೇನಾ ಡ್ಯಾಡಿದು ಅಂತಾನೆ. ಆಗ ಶಕ್ತಿ ನಗ್ತಾ, ಹೌದು ಜೀವ ನಾನೇ, ಯಾಕೆ ಹಾಗೆ ಕೇಳ್ತಿದ್ಯಾ ಅಂತಾರೆ. ಅಲ್ಲ ಡ್ಯಾಡಿ, ಯಾವಾಗಲೂ ಚಿಲ್ಲಾಗಿರಬೇಕು, ಪಾರ್ಟಿ ಮಾಡಬೇಕು ಅನ್ನೋದು ನನ್ನ ಪಾಲಿಸಿ. ಯಾವಾಗಲೂ ಸೀರಿಯಸ್ ಆಗಿರೋ ನೀವು ಇವತ್ತು ಇಷ್ಟೆಲ್ಲ ನಡೆದಿದೆ, ಹೇಗೆ ಡ್ಯಾಡಿ ಇಷ್ಟೊಂದು ಚಿಲ್ಲಾಗಿದ್ದೀರಾ ಅಂತಾನೆ ವಿಕ್ಕಿ. ಬಾ ಕೂತ್ಕೋ ಅಂತಾರೆ ಶಕ್ತಿ. ವಿಕ್ಕಿ ಕೂತ್ಕೋತಾನೆ. ಈಗ ಯಾವ ಟೈಮ್ ಆಗಿದೆ ಹೇಳು ಅಂತಾರೆ ಶಕ್ತಿ. ಎರಡು ಮೂವತ್ತು ಆಗಿದೆ ಅಂತಾನೆ ವಿಕ್ಕಿ. ಅಲ್ಲ ಕಣೋ, ನಮಗೆ ಒಳ್ಳೆ ಟೈಮ್ ಶುರುವಾಗಿದೆ. ಎರಡರಲ್ಲಿರೋ ಮುಳ್ಳು ಮೂರಕ್ಕೆ ಬರುವಷ್ಟರಲ್ಲಿ ನಮ್ಮ ಜೀವನದ ಕಷ್ಟ ಎಲ್ಲ ಕಡಿಮೆ ಆಗುತ್ತೆ ಅಂತಾರೆ ಶಕ್ತಿ. ಈ ಭಾರ್ಗವಿ ಇರೋವರೆಗೂ ಇದೆಲ್ಲ ಹೇಗೆ ಸಾಧ್ಯ ಡ್ಯಾಡ್ ಅಂತಾನೆ ವಿಕ್ಕಿ. ಜೀವನದಲ್ಲಿ ಇಂಥ ಎಷ್ಟು ಜನರನ್ನ ಎದುರು ಹಾಕ್ಕೊಂಡಿದ್ದೀನಿ ಗೊತ್ತಾ? Ruling party M L A ಏನೂ ಮಾಡಲ್ಲ ಅಂತ ಎಲ್ಲರೂ ನನ್ನನ್ನು ಈಸಿಯಾಗಿ ತಗೊಂಡಿದ್ದಾರೆ. ನಾನೇನು ಮಾಡ್ತೀನಿ ಅನ್ನೋದನ್ನು ಮಾಡಿ ತೋರಿಸ್ತೀನಿ ಅಂತಾರೆ Shakti. You mean R I P rest in peace ಅಂತಾನೆ Vicky. No, R I H rest in health. ನಮಗೆ ಬದುಕಿರುವಾಗಲೇ ನರಕ ತೋರಿಸಿರೋಳು ಸತ್ತು ಶಾಂತಿ ಪಡಿಬೇಕಾ? ನರಳಿ ನರಳಿ ಸಾಯಬೇಕು ಅವಳು ಅಂತಾರೆ ಶಕ್ತಿ. ಸೂಪರ್ ಡ್ಯಾಡ್ ನೀವು, ಆದರೆ ಇದೆಲ್ಲ ಹೇಗೆ ಸಾಧ್ಯ ಅಂತ. ಆಗಲೇ ಕಳಿಸಿರೋ ರೌಡಿಗಳನ್ನೆಲ್ಲ ಬೆಂಡತ್ತು ಕಳಿಸಿದಾಳಲ್ಲ ಅವಳು ಅಂತಾಳೆ ವಿಕ್ಕಿ. ಇಷ್ಟು ದಿನ ಇರುವೆನ ಸಾಯಿಸೋಕ್ಕೂ ಸೊಳ್ಳೆ ಹಿಡಿಯೋ ಬ್ಯಾಟ್ ತಗೋತಿದ್ದೆ, ಆದರೆ ತಪ್ಪಿಸ್ಕೋತಿದ್ಲು. ಇವತ್ತು ಅದನ್ನು ಹೇಗೆ ಕೈಗೆ ತಗೊಂಡು ಹೊಸ್ಕಾಕ್ತಿದ್ದೀನಿ ಅಂತಾರೆ ಶಕ್ತಿ. ಖುಷಿನ ತಡ್ಕೊಳ್ಳೋಕ್ಕಾಗ್ತಿಲ್ಲ dad, thank you so much. ಇದೇ ಖುಷಿಗೆ ಫುಲ್ ಬಾಟಲ್ ಹೊಡಿತೀನಿ ಅಂತ ವಿಕ್ಕಿ ಹೋಗ್ತಾನೆ. ಲೇ ಭಾರ್ಗವಿ, ನನ್ನ ಹತ್ರನೇ ದಿಮಾಕ್ ತೋರಿಸ್ತೀಯಾ? ಇವತ್ತು ಆ ದೇವ್ರು ಬಂದರೂ ನಿನ್ನ ಕಾಪಾಡೋಕ್ಕಾಗಲ್ಲ ಶಿವ, ಅವಳನ್ನು ನಿನ್ನ ಹತ್ರನೇ ಕಳಿಸ್ತಿದ್ದೀನಿ, ಒಪ್ಪಿಸ್ಕೋ ಶಿವ ಅಂತಾರೆ ಶಕ್ತಿ. ಈಚೆ ಭಾರ್ಗವಿಗೆ ಇನ್ನೇನು ಶೂಟ್ ಮಾಡ್ತಾನೆ ಅನ್ನುವಾಗ ಅರ್ಜುನ್ ಓಡಿ ಬಂದು ಅವನ ಕೈನ ಮೇಲಕ್ಕೆ ಹಿಡಿತಾನೆ. ನಂತರ ಅವನ್ನ ಅಡ್ಡ ಮಲಗಿಸಿ ಅವನ ಕೈಯಿಂದ ಗನ್ ಕಸಿಯಕ್ಕೆ ನೋಡ್ತಾನೆ. ಈಚೆ ಶಕ್ತಿ, ಮೂರುವರೆ ಆಗೋದಕ್ಕೆ ಇನ್ನೂ ಐದು ನಿಮಿಷ ಇದೆ, ಐದು ನಿಮಿಷದಲ್ಲಿ ನಮ್ಮ ಜೀವನದ ರಾಹು ತೊಲಗಬೇಕು ಅಂತಾನೆ. ಈಚೆ ಅರ್ಜುನ್ ರೌಡಿ ಹತ್ರ ಕಿತ್ತಾಡ್ತಾ ಇರುವಾಗ ಭಾರ್ಗವಿ ಶಾಕ್ನಿಂದ ನೋಡ್ತಾ ಅವಳ ಕೈಯಲ್ಲಿರೋ ಬ್ಯಾಗೆಲ್ಲ ಕೆಳಗಡೆ ಬೀಳುತ್ತೆ. ಈಚೆ ಶಕ್ತಿ ಅವಳನ್ನು ಹೇಗೆ ಸಾಯಿಸಬೇಕು ಅಂತಂದರೆ ರಕ್ತ ಅವಳ ಮೈ ಮೇಲೆ ನೀರು ಥರ ಹರಿಬೇಕು. ಅವಳನ್ನು ಆ ರೀ ಥರ ನೋಡಿ ಅವ್ರ ಮನೆಯವರು ವಿಲವಿಲ ಅಂತ ಒದ್ದಾಡಬೇಕು. ಎಮ್ ಎಲ್ ಎ ವಿಷಯಕ್ಕೆ ಹೋಗಬೇಡ ಅಂತ ಯಾಕೆ ಹೇಳಲಿಲ್ಲ ಅಂತ ಅವ್ರ ಮನೆಯವರು ಪಶ್ಚಾತ್ತಾಪ ಪಡಬೇಕು. ಇನ್ನು ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗುತ್ತೆ ಅಂತಾರೆ ಶಕ್ತಿ. ಈಚೆ ರೌಡಿ ಪಿಸ್ತೂಲನ್ನು ಅಲ್ಲೇ ಬಿಟ್ಟು ಅರ್ಜುನ್ ಕೈಯಿಂದ ತಪ್ಪಿಸ್ಕೊಂಡು ಓಡ್ತಾನೆ. ಈಚೆ ಶಕ್ತಿ, ಮೂರುವರೆ ಆಯಿತು, ಸುನಿಲ್ ಇಷ್ಟೊತ್ತಿಗೆ ಕೆಲಸ ಮುಗಿಸಿರ್ತಾನ, ಆ ಭಾರ್ಗವಿ ಸಖತ್ ಚಾಣಾಕಿ, ಚಾನ್ಸ್ ಏನಾದರೂ ಮಿಸ್ ಆಯ್ತಾ? ಚೇಚೆ, ಚಾನ್ಸೇ ಇಲ್ಲ. ನಮ್ಮ ಸುನಿಲ್ ಎಷ್ಟು ಕೊಲೆ ಮಾಡಿ ಎಷ್ಟು ಜನರನ್ನು ಮುಗಿಸಿದ್ದಾನೆ, ಇವಳೆಲ್ಲ ಜುಜುಬಿ, ಖಂಡಿತ ಮುಗಿಸಿರ್ತಾನೆ ಅಂತಾರೆ ಶಕ್ತಿ. ಈಚೆ ಅರ್ಜುನ್ ರೌಡಿನ ಹುಡುಕಿದ್ರೆ ಅವನು ಬಚ್ಚಿಟ್ಕೊಂಡು ನಿಂತಿರ್ತಾನೆ. ನಂತರ ಅರ್ಜುನ್ ಅಲ್ಲಿಂದ ಹೋಗ್ತಾನೆ. ಆಗ ಸುನಿಲ್ ಮುಖದ ಬಟ್ಟೆನ ತೆಗಿತಾನೆ. ಈಚೆ ಅರ್ಜುನ್ ಭಾರ್ಗವಿ ಹತ್ರ, ಮೇಡಮ್ ನಿಮಗೇನು ಆಗಿಲ್ಲ ತಾನೆ ಅಂತಾನೆ. ಅವಳು ಬ್ಯಾಗನ್ನೆಲ್ಲ ಎತ್ಕೊಟ್ಟು, don't worry madam, ಅವನು ಹೋದ, ನೀವು ಅವನ ಮುಖ ಏನಾದರೂ ನೋಡಿದ್ರಾ ಅಂತಾನೆ. ಅವನ ಮುಖ ಕಾಣಿಸ್ಲಿಲ್ಲ, ಆದರೆ ಅವನ ಕಣ್ಣು ಚೆನ್ನಾಗಿ ನೆನಪಿದೆ ಅಂತಾಳೆ ಭಾರ್ಗವಿ. ನಿಮಗೇನು ಆಗಿಲ್ವಲ್ಲ, ಅದೇ ಸಮಾಧಾನ ಅಂತಾನೆ ಅರ್ಜುನ್. ಇಲ್ಲೇನು ನಡೀತು ಅಂತಾನೆ ಅರ್ಥ ಆಗಲಿಲ್ಲ ಪಾರ್ಥ. ಇನ್ನೇನು ನನ್ನ ಪ್ರಾಣ ಹೋಗಬೇಕು ಅನ್ನುವಾಗ ನೀವು ಬಂದ್ರಿ, ನನಗೇನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. Thank you so much Partha, ನಿಮಗೇನಾದರೂ ಪೆಟ್ಟಾಯ್ತಾ ಅಂತಾಳೆ ಭಾರ್ಗವಿ. ಇಲ್ಲ ಮೇಡಮ್ ಅಂತಾನೆ ಅರ್ಜುನ್. ಅವರಿಬ್ಬರನ್ನ ನೋಡಿ ವಂದನ, ಈ ಟಗರು ಪುಟ್ಟಿ ಸತ್ತಿಲ್ವಾ, ಛೇ ಇವಳೊಬ್ಳು ಹೋಗಿದ್ರೆ ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿರೋದು ಅಂತಾಳೆ. ಮೇಡಮ್ ಅದು ನಿಮ್ಮ ಹೆಸರೇನು ಅಂತಾನೆ ಅರ್ಜುನ್. ಯಾಕೆ ನಿಜವಾಗ್ಲೂ ನಿಮಗೆ ನನ್ನ ಹೆಸರು ಗೊತ್ತಿಲ್ವಾ, ಭಾರ್ಗವಿ ಅಂತ ಅಂತಾಳೆ ಭಾರ್ಗವಿ. ಆಗ ಶಾಕ್ನಿಂದ ಅರ್ಜುನ್ ಅವಳನ್ನೇ ನೋಡ್ತಾ, ಭಾರ್ಗವಿ ಇಷ್ಟು ದಿನ ಲವ್ ಗಿವ್ ಅಂತ ಸುಮ್ಮನೆ ನಿಮಗೆ ತೊಂದರೆ ಕೊಟ್ಬಿಟ್ಟೆ, I am really sorry. ಇನ್ಮೇಲೆ ನಾನು ಬರೀ ಅಸಿಸ್ಟೆಂಟ್ ಅಷ್ಟೇ, ಅದನ್ನು ಬಿಟ್ಟು ಇನ್ಯಾವತ್ತೂ ನಿಮ್ಮ ಲವರ್ ಆಗೋಕ್ಕೆ ಟ್ರೈ ಮಾಡಲ್ಲ. ಇನ್ಮುಂದೆ ಇದ್ಯಾವುದು ಬೇಡ ಭಾರ್ಗವಿ, ನೀವು ಹೇಳಿದ ಹಾಗೆ ನನ್ನ ಕೆಲಸ ಎಷ್ಟಿದೆಯೋ ಅಷ್ಟು ನೋಡ್ಕೋತೀನಿ ನಾನು ಅಂತಾನೆ ಅರ್ಜುನ್. ಸಡನ್ನಾಗಿ ಮನ್ಸು ಚೇಂಜ್ ಮಾಡ್ಕೊಂಡ್ರಾ ಅಥವಾ ನನ್ನ ಯಾರೋ ಕೊಲ್ಲೋಕೆ ಬಂದಿದ್ರು ಅಂತ ಹೆದರ್ಕೊಂಡ್ರಾ ಅಂತಾಳೆ ಭಾರ್ಗವಿ. ಛೇ ಛೇ ಹಾಗೆಲ್ಲ ಏನಿಲ್ಲ ಅಂತಾನೆ ಅರ್ಜುನ್. ಹೋಗಲಿ ಬಿಡಿ, ಇಷ್ಟು ದಿನ ಆದಮೇಲೆ ನಿಮಗೆಲ್ಲ ಅರ್ಥ ಆಯ್ತಲ್ಲ, ಈ ಪ್ರೀತಿ ಪ್ರೇಮ ಎಲ್ಲ ನಮ್ಮಂಥವ್ರಿಗಲ್ಲ ಪಾರ್ಥ, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ಆಗಿರೋಣ ಅಂತ ಅವನ ಕೈ ಹಿಡ್ಕೊಂಡು, ಇವತ್ತು ನನ್ನ ಪ್ರಾಣ ಕಾಪಾಡಿದ್ದನ್ನು ನಾನು ಯಾವತ್ತೂ ಮರೆಯಲ್ಲ, once again thank you so much ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.